ಸೊ ಹಾಯ್ ಗಾಯ್ಸ್, ನಾವು ಈಗ ಮಲ್ಲೇಶ್ವರಮಲ್ಲಿ, ಕೇಳಿಸ್ತಿದ್ಯೋ ಕೇಳಿಸ್ತಿಲ್ವೋ, ಮಲ್ಲೇಶ್ವರಮಲ್ಲಿ ಇದ್ದೀವಿ. ಸೊ ಗಾಯ್ ಇಲ್ಲ, ತೋರಿಸ್ತೀನಿ ನಿಮಗೆ ಏನು ಅಂತ. This guy birthday celebration ಅಂತೆ, ಅವರ ಫ್ಯಾನ್ಸ್ ಇದು. ಒರೆಸ್ತಾ ಇದ್ದೀನಿ, ಒರೆಸ್ತಾ ಇದ್ದೀನಿ. ಬೆಳಗಿಂದ ಒತ್ತಿಲ್ವಾ ನಾನು? ಫುಲ್ ಒರೆಸ್ತಾ ಇದ್ದೀನಿ, ಒರೆಸ್ತಾ ಇದ್ದೀನಿ.
ಫಸ್ಟ್ ಇಲ್ಲಿ ಹುಡ್ಕು.
ಭೀಮಾನೇ ಬಂದ್ಬಿಡ್ತು ಅತ್ಲ.
ಎಲ್ಲಿ? ಬೇಕಮ್ಮ.
ನೋಡೋಣ ಫ್ರೆಂಡ್ಸ್, ಇವೆಂಟ್ Celebration ಥರ ಏನೋ ಒಂದು ನನ್ನ ಐಡಿಯಾ ಪ್ರಕಾರ ಮಾಡ್ತಾ ಇದ್ದೀವಿ. ಅವ್ರಿಗೇನೋ ಡಾಲ್ ಅಂದ್ರೆ ಇಷ್ಟ ಅಂತ ಇವ್ರ ವೈಫ್ಗೆ. ಸೊ ಅಷ್ಟು ಫುಲ್ ಡಾಲ್ಸೆ.
ಕೇಳೋಣ ಒಂದ್ಸತಿ ಹೋಗಿ.
ಭೀಮಾ ಅಲ್ಲ, ಹ್ಞೂ ಇಲ್ಲೇ ಕೇಳೋಣ ಬಾ. We came to Bhima.
ನಡಿಬೇಕು.
ಸೈಡಲ್ಲಿ ಇಟ್ಬಿಡಿ.
ಸಾಕು ಬಿಡು ಮನೆಗೆ.
ಬೆವರ್ತಾ ಇದ್ದಾನೆ ಅಣ್ಣ. 25,000 ಅಂದಿದ್ದಕ್ಕೆ ಒಂದೇ ಒಂದು ಸ್ಟೋನ್ಗೆ. ಓಕೆ, ಇದೆಲ್ಲ
ಪುಸ್ತಕ ಪ್ರೇಮಿ ಯಾರು ಇದ್ದಾರೆ ಇಲ್ಲಿ?
ಮೆಮೊರಿ ಆಗಿರ್ಲಿ.
ಪುಸ್ತಕ ಪ್ರೇಮಿ ನೀವೇನಾ?
ನಾವೇ.
ಎಲ್ಲ ರಾಮಾಯಣ ಇದೆ ಇದೆ.
ಅದೇ ಅಲ್ವೇನಪ್ಪ ಶಾಶ್ವತ.
ಇದು ಗೊತ್ತಾ ನನ್ನ ಬ್ಲಾಗ್ ಬಗ್ಗೆ?
ಎಲ್ಲ ಜೀವನಕ್ಕೆ ಅಳವಡಿಸ್ಕೊಂಡ್ಬಿಟ್ರೆ ಯೂಟ್ಯೂಬಲ್ಲಿ ನೋಡ್ತಾ ನಾನು ಬೈಕತ್ತೀನಿ.
ಗೊತ್ತಿಲ್ವಾ? ಅಂತೀರಾ? ಓಕೆ, ಹೇಳಿ ನಮ್ಮ ಸೂರ್ಯವಂಶ ಬ್ಲಾಗ್ಗೆ ಹೇಳಿ, ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳಿ.
ನಾನು ಮಾತ್ರ ಬರಬಾರ್ದು ಕ್ಯಾಮ್ರಾ.
ಈ ಅಮ್ಮ ನನಗೆ ಸಮೋಸ ಕೊಡದೆ ಪಪ್ಸ್ ಕೊಡದೆ ಒಬ್ಳೆ ತಿಂತೈತೆ. ಅದಕ್ಕೋಸ್ಕರ ನಾಳೆ ಬೆಳಿಗ್ಗೆ ಹೊಟ್ಟೆ ನೋವು ಬರಲಿ ಅಂತ ನಾನು ಹೇಳ್ಕೊತೀನಿ.
ನನಗೆ ಹೊಟ್ಟೆ ನೋವು ಬಂದರೆ ಅಷ್ಟೇ, 1 ಪಾಯಿಂಟ್ Celebration ಅಷ್ಟೇ, ಬಂದೇ ಬಿಡ್ತೀನಿ ನಾನು.
ಧನ್ಯವಾದಗಳು.
ಕೇಳಿದೆಲ್ಲ ಮಾಡಿಕೊಡ್ಬೇಕು, ಫ್ರೀ ಆಫ್ ಕಾಸ್ಟ್.
ಹೌದು, ಜನಸೇವಕಿ ಇವಾಗ ಸಮಾಜ ಸೇವಕಿ ನೀವೇ.
ಯಾರು ಯಾರು?
ಹ್ಮ್.
ನನ್ನ ಫೋನ್ ಇಲ್ಲಮ್ಮ.
ಕವರಲ್ಲಿ ಐತೆ, ನಾನು ಬ್ಯಾಗಲ್ಲಿ ಹಾಕಿದ್ದೀನಿ.
ಅರ್ಥ ಆಯ್ತಾ?
ನೀನೇ ಇರ್ತೀಯ ವ್ಯವಸ್ಥೆ ತಗೋಪ.
ಓ
ಏನ್ ಬ್ರೋ?
ಹೌದು ಬ್ರೋ, ಮಾಡ್ಬೇಕು ಬ್ರೋ.
ಲೊಟ್ಟೆ ಪುಸ್ಕಿ, ಓ ಲೊಟ್ಟೆ ಪುಸ್ಕಿ. ಶ್ರಮಪಟ್ಟು ನಮ್ಮ ಪ್ರದಿಯಣ್ಣ
ನಮ್ದೇ ನಮ್ದೇ ಇದೆಲ್ಲ.
ಕ್ರೆಡಿಟ್ಸ್ ಎಲ್ಲ ಎಲ್ಲ ಕೊಡಲ್ಲ, ಕೊಡ್ತೀನಿ ಸ್ವಲ್ಪ ಅಲ್ವಾ ನಂದವನ?
ನಾನು ಫಸ್ಟೇ ಹೇಳ್ಬಿಟ್ಟಿದ್ದೀನಿ, ನನ್ನ ಮಖ ಬರ್ದೋಬಾರ್ದು ಅಂತ.
ಏ ನಾನು
ಆದರೂ ರಿಸ್ಕ್ ತಗೊಂಡು ನನ್ನ ವೀಡಿಯೋ ಮಾಡ್ತಾ ಇದ್ದೀರಾ, ಪರವಾಗಿಲ್ಲ.
ಏನು ಮಾಡ್ತೀರಾ ಏನು ಮಾಡ್ತೀರಾ? ಓಕೆ ಫ್ರೆಂಡ್ಸ್, ಇದೇ ನಮ್ಮ ಫೈನಲ್ ಲುಕ್. ಇದು ಮಾಡಿದವರು ನಮ್ಮ ನಂದನ್ ಅವರು. ಸೊ ಇವಾಗ ಪ್ರಮೋಷನ್ ಮಾಡ್ತೀನಿ ಬನ್ನಿ.
ಬೇಡ ಬೇಡ,
ಏ ನಿಜ ಪ್ರಮೋಟ್ ಮಾಡ್ತೀನಿ, ಇನ್ಸ್ಟಾಗ್ರಾಮ್ಗೆ ಹಾಕ್ತೀನಿ ಈಗ.
ಪ್ರಮೋಟ್ ಮಾಡಿ, ನನ್ನ ಪ್ರಮೋಟ್ ಮಾಡ್ಬೋದು.
ಅಲ್ಲ, ನಿಮ್ದೇನು 1 ಪಾಯಿಂಟ್ Celebration ಜೊತೆ ಇವರೇ ಇದು ಮೇನು ಇವೆಂಟರ್ ಅಂತ.
ನನ್ನ ಹೆಸರು ಮುಖೇಶ್.
ಎಲ್ಲವೂ ಚೆನ್ನಾಗಿದೆ.
ಆ ಥರ ಕೊಡ್ಲ?
ವಿನುತಾ ಅಂತ ಲೆಟ್ರ್ ಇಕ್ತಾ ಇದೀವಿ.
ಓಕೆ, ಈಗ ಏನು ಗೊತ್ತಾ,
ಅಣ್ಣ, ನಾನು ನಿನ್ನ ಅಭಿಮಾನಿ ಅಣ್ಣ.
ಇದು ಫೈನ್. ಈ ಕಡೆ ಬನ್ನಿ, ಈ ಕಡೆ ಎಲ್ಲ. This is the final ಇದು.
ಅದು ಮಾತ್ರ ಕ್ರೇಜಿ ಕ್ರೇಜಿ.
ಸೊ ಇದು ನಾನು ಪ್ರಮೋಷನ್ ಮಾಡ್ತಾ ಇದ್ದೀನಪ್ಪ. ಇದು ಮಾಡಿದ್ದು ಒನ್ ಪಾಯಿಂಟ್ Celebration ಅವರು, ಪ್ರದೀಪ್ ಅಣ್ಣವರು ಹಾಗೂ ನಂದನ್ ಅವರು.
Daddy daddy.
ಅದೇ ಅಪ್ಪಯ್ಯನೇ ಚೆನ್ನಾಗೈತೆ.
ಹ್ಞೂ,
ಇನ್ನೊಂದ್ ಸ್ವಲ್ಪ ಆ ಕಡೆ.
ಅದು ಲೈಟಿಂಗ್ಸ್ ಬರುತ್ತಾ ವಿನುತಾ?
ಬರುತ್ತೆ ಬ್ರೋ, ಎಲ್ಲಾನು ಬರುತ್ತೆ ಬ್ರೋ.
ಶಲ್ ಕಿತ್ಕೊಯ್ತೀನಿ ನಾನು.
ಯಪ್ಪ, ಅಲ್ಲಿ ಕಿತ್ಕೊಂಡು ಹೋಗ್ತಾರೆ
ಒಂದು ಅಂಗಡಿ ಬಂದಾಗ ಹುಷಾರಾಗಿ ಒಂದು ಏಳಿಗೆ ಒಂದು CCTV camera ಇಕ್ಬಿಡಿ.
ಬ್ರೋ.
CCTV ಏಳಿಗೆ ಇದು ಮಾಡಿ ಏನೇನು ಇಟ್ಕೋಗ್ತಾ ಹೋಗುತ್ತೆ.
ಏ, ಇನ್ನೂ ಏನು ಗೊತ್ತಾ, ಅಷ್ಟೆಲ್ಲ ಸೀನ್ ಇಲ್ಲ. ಶಲ್ ಇವಾಗ
ಇಲ್ಲಿ ಇಲ್ಲಿ ಬಿಡು ನನ್ನ. ಅದೊಂದು ಕಟ್ಟಾಗ್ಬಿಟ್ಟಿದೆ, ಹೆಂಗ್ ಹಾಕ್ಬೇಕಂತ ಇದೆ.
ಗ್ಯಾರಂಟಿ ಗ್ಯಾರಂಟಿ ಆಡ್ಕೊಂಡ್ಬಿಡ್ತಾರೆ.
ನಿಮಗೋಸ್ಕರ ಎಲ್ಲ ಮಾಡಬೇಕು.
ಅಯ್ಯೋ ಅಯ್ಯೋ ಅಯ್ಯೋ,
ನಿಮ್ಗೆ ಗೊತ್ತಲ್ಲ ಕಷ್ಟ ಏನಂತ.
ಬ್ರೋ
ಅವ್ರಿಗೇನು ಮದ್ವೆನ ಆಗಿದೆ? ಇನ್ನೂ ಮದುವೆ ಆಗಿಲ್ಲ ಬ್ರೋ.
ಬ್ರೋ, ಮದುವೆ ಇಲ್ಲ ಅಂತಂದ್ರೆ ಲವ್ ಮಾಡಿದ್ರೆ 10 10 ವರ್ಷ
10 ವರ್ಷ
ರಿವೀಲ್ ಆಯ್ತು.
ಅಪ್ಪಯ್ಯ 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 ಅಪ್ಪಯ್ಯ.
ಇನ್ನ ಈ ವಿಡಿಯೋ ಬರೋದಕ್ಕಿಂತ ಒಂದು 6 ತಿಂಗಳಾಯ್ತಲ್ಲ.
ಕುಮಾರಸ್ವಾಮಿ ಕಡೆಯವ್ರು ಇವ್ರು ಯಾರೋ. ನಾನು ಬೇಗ ಇದಕ್ಕೋಸ್ಕರ, ಈ ಡೈಲಾಗಿಗೋಸ್ಕರ ಆದ್ರೂ ಗ್ಯಾರಂಟಿ
ಇಷ್ಟೇನೆ ನೋಡಿ, ಇನ್ನ ಐತಾ ಅಂತ
ಅಲ್ಲಲ್ಲ, ಇಲ್ಲ
ಇಲ್ಲ.
ಗ್ಯಾರಂಟಿ ನಾನು ಬೇಗ ರಿಲೀಸ್ ಮಾಡ್ತೀನಿ.
ಕೆಳಗಡೆ ಬಿಟ್ಟಿರ್ತೀನಿ.
ನಿಮ್ಮ ಎಫೋರ್ಟ್ ಎಲ್ಲ ನೋಡಿದ್ರೆ ಒಂದು ವರ್ಷನಾದ್ರೂ ಆಗ್ಬೋದು.
ಯಾಕಂದ್ರೆ ಜಾಗ ಸ್ಪೇಸ್ ಕಮ್ಮಿ ಇರೋದ್ರಿಂದ ಕೆಳಗಡೆ ಇಟ್ಟರೆ ಟಾರ್ಪಲ್ ಸಿಗುತ್ತೆ, ಇಷ್ಟ ಆಗಲ್ಲ.
ನಾವೇನು ನನ್ನ ಸಬ್ಸ್ಕ್ರೈಬರ್ಗೆ ಪ್ರಮೋಟ್ ಮಾಡ್ಕೊಡ್ಬೇಕಪ್ಪ ನೀವು.
ಹಾಂ ಹಾಂ
ಹೌದು, ಓಕೆ, ಡೆಫಿನೆಟ್ಲಿ will.
ಹ್ಞೂ,
ಇನ್ನೊಂದು ಟಿಡಿ ಇಲ್ಲಿಕಪ್ಪ ನಂದು.
ದೊಡ್ಡಡಿ ದೊಡ್ಡಡಿ ಅಲ್ಲಿ ಫಸ್ಟು ಇರಿ.
ಬ್ರೋ, ಫಸ್ಟು ಟ್ಯಾಗ್ ಬಿಚ್ಬಿಡೋಣ.
ಹ್ಞೂ ಬ್ರೋ, ಪ್ರೈಸ್ ಟ್ಯಾಗ್ ಇರಲೇ ಬೇಡ.
ಬ್ರೋ, ಇಷ್ಟು ಇವೆಲ್ಲ ಚಿಕ್ಕ ಚಿಕ್ಕದಾ?
ಇದು ದೊಡ್ಡದಿದೆ.
ಆಲ್ಮೋಸ್ಟ್ ಚಿಕ್ಕದಿದೆ, ಎಲ್ಲ ಮಿಕ್ಸ್ ಇದಾವೆ ಸೈಜು.
ಕೊನೆಯಲ್ಲಿ
ಎಲ್ಲ ಸುಳ್ಳು, ಇಷ್ಟೆಲ್ಲ ಇಷ್ಟೆಲ್ಲ ಮಾಡಿದ್ದ.
ಎಲ್ಲ ಆದ್ಮೇಲೆ ಒಂದೇ ಒಂದು ಟೆಡ್ಡಿನ ಇಡೋಕ್ಕೆ ಬಂದ್ಬಿಟ್ಟು ಪೂರ್ತಿ ಕ್ರೆಡಿಟ್ ತಗೊಳ್ಳೋದಕ್ಕೆ ಪ್ರಯತ್ನ ಪಡ್ತಾವ್ರೆ. ದಯವಿಟ್ಟು ಯಾರು ನಂಬೇಡಿ, ಇವೆಲ್ಲ ಹಾರ್ಟಿ
ಗೈಸ್, ಒನ್ ಪಾಯಿಂಟ್ Celebration ನೀವು ಹೋಗ್ಬೇಡಿ. ರೆಕಮೆಂಡ್ 5 ಸ್ಟಾರ್ ಅಲ್ಲ, 0 ಸ್ಟಾರ್ ಕೊಡ್ತೀನಿ ನಾನು.
ಸರಿ, ಅದು ಕಾಣ್ರು ಪರವಾಗಿಲ್ವಾ?
ನೋಡಿ ಸರ್. ಯಾವುದು?
ಯಾವುದು?
ಅದು ಸೈಡಲ್ಲಿ.
ಏನಾಗಲ್ಲ.
ಹಾಂ, ಸ್ಟಾರ್ಟ್.
ವಾವ್,
ವಾವ್ ಅಂತ ಹೇಳ್ಬಿಟ್ಟು ನೀರು ಕುಡಿತಿದ್ರು.
ಟೈಮ್ ಆಗಿದೆ 10:45. ಅವರು ಇವರು ಫಿಯಾನ್ಸೆ.
ಫಿಯಾನ್ಸೆ ಮನೆಗೆ ಬಂದಿದ್ದಾರೆ, ಅದಕ್ಕೆ ನಾವು ಪಕ್ಕದ ಮನೇಲಿ ಹಾರಿದ್ದೀವಿ. ಸೊ ಅವರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ. ಈಗ ನೆಕ್ಸ್ಟು ಏನಿದ್ರು ಫಾಗ್ ಹಾಕ್ಕೊಂಡು ಅದನ್ನು ಕುಟ್ಕೊಂಡು then ಇವ್ರನ್ನ ಕರ್ಕೊಬರ್ಬೇಕು ಅಷ್ಟೇ. ಖೇಲ್ ಖತಮ್, ನಾಟಕ ಬಂದ್ ಅಷ್ಟು ನೋಡಿ. ಪ್ರೀ ಚೆಕ್ ಓಕೆ. ಆ ಲೈಟ್ ಆನ್ ಮಾಡಿಬಿಟ್ಟು ಇಲ್ಲಿ ಲೈಟ್ ಆಫ್ ಮಾಡಿಬಿಡಿ. ಆ ಲೈಟ್ ಆನ್ ಮಾಡಿಬಿಡಿ ಬ್ರೋ.
ಹ್ಞೂ.
ಹೆಂಗಿದು ಆಫ್ ಮಾಡೋದು ಈ ಕಡೆ? ಎರಡು ಅಲ್ಲೇನಾ? Are you happy?
ಹಾಂ, ಒಳ್ಳೆ.
ಮಲ್ಗಿರೋಳನ್ನ ಎಬ್ಬರಿಸ್ಬಿಟ್ಟು ಕೆಲಸ ಕೊಟ್ಟವ್ರೆ.
ಸಾಕಾ?
ಎಷ್ಟು? ಹಾಂ, ಹಾಕಿ ಹಾಕಿ. ಹಾಂ, ಸಾಕ್ಬಿಡಿ ಸಾಕ್ಬಿಡಿ.
ಸಾಕಾ?
ಹ್ಞೂ, ಟೈಮ್ ಇನ್ನು ಎಷ್ಟು ಬಾಕಿ ಇದೆ?
ಹ್ಞೂ.
ಎಷ್ಟು ಬಾಕಿ ಇದೆ ಟೈಮು? ಚೆಕ್ಔಟ್ ಟೈಮ್ ಎಷ್ಟು ಚೆನ್ನಾಗಿ ಕಾಣ್ತದೆ ನೋಡಿ.
ಹಾಕ್ಲಾ?
ರೆಕಾರ್ಡ್ ಮಾಡು, ಸಕ್ಕತ್ತಾಗಿ ಕಾಣ್ತದೆ ಸೀರಿಯಸ್ಲಿ. ಫೋಟೋ ಬೇಕಿದ್ರೆ ತಗೋ, ತುಂಬ ಚೆನ್ನಾಗಿ ಕಾಣ್ತದೆ.
Happy birthday.
Happy birthday. Thank you. ಬನ್ನಿ ಅಮ್ಮ, ಬನ್ನಿ.
ಹೇಳ್ಬಿಟ್ಟು ಮಾಡ್ತಾರ.
ಇವಾಗ ಹಾಕ್ಬೇಕಿತ್ತು ಅನ್ಸುತ್ತೆ ನಾವು, ನಮ್ಮದೇ ಫಾಗ್ ಆಗೋಯ್ತು.
ಹಾಂ, ಹಾಕ್ತೇನೆ
ಇನ್ನೊಂದು ಸ್ವಲ್ಪ ಹಾಕ್ತೀವಿ ರೀ ಹಾಗಾದ್ರೆ. ಒಂದು ಸ್ವಲ್ಪ, ಒಂದು ಸೆಕೆಂಡ್, ಸಾರಿ.
ಹೇಳಿ. Happy birthday,
Happy birthday to you, happy birthday to you, happy birthday to you Vinutha.
happy birthday, happy happy birthday to you.
ಅಮ್ಮ ಹೋಗಿ, ಅಮ್ಮ ಹೋಗಿ, ನೀವೇ ಹೋಗಿ, ನೀವೇ ಹೋಗಿ ಫಸ್ಟು.
ಹೋಗಿ.
ಇಲ್ಲ ಇಲ್ಲ, ನೀವು ಹೋಗಿ. ಅಣ್ಣ ಬನ್ನಿ ಅಣ್ಣ, ನಾವು ತೆಗಿತೀವಿ ಬನ್ನಿ, ನಾವು ಕಳ್ಸ್ಕೊಡ್ತೀವಿ. ಲೈಟ್ಸ್ ಹಾಕ್ಲಾ?
ಹಾಂ, ಒಂದು ನಿಮಿಷ.
ಹಾಂ.
ಹೋಗಿ ಮುಂದೆ ಎಲ್ಲ ಖಾಲಿ ಆಯ್ತು.
ಇನ್ನೂ ಇದೆ ಅಣ್ಣ, ತುಂಬ ಇದೆ. ಇಲ್ಲ, ಅದು ನೀರು ಬಿಸಿ ಬೇಕು ಮತ್ತೆ.
ಅಲ್ಲಿ ಇಲ್ಲಿ ಅಲ್ಲಿ.
ಹ್ಞೂ, ಅಷ್ಟಕ್ಕೆ ಮತ್ತೆ ಬರಲ್ಲ ಅದು. ಅದಕ್ಕೆ ಹಾಕೋಣ ಲಾಸ್ಟಲ್ಲಿ, ಮತ್ತೆ ಇನ್ನೊಂದ್ಸಲಿ ಹಾಕೋಣ.
ಹಾಂ.
ಅಣ್ಣ, ಅಣ್ಣ, ನೀವು ಬನ್ನಿ ಇಲ್ಲಿ. ಕೊಡಿ. ಅವ್ರದ್ದು ಇನ್ನೊಂದು ಸ್ವಲ್ಪ ಲೇಟ್ ಆಗುತ್ತೆ, ಬನ್ನಿ ನೀವು. ಒಂದು ನಿಮಿಷ ಲೇಟ್ ಆಗುತ್ತೆ ಅವ್ರದ್ದು. ಒಂದು ಸ್ವಲ್ಪ ಲಿಪ್ಸ್, ಲಿಪ್ಸು, ಲಿಪ್ಸು. ನಿಮ್ಮದು.
ಅಂಗಡಿ ಎಲ್ಲಿದೆ? ಯಪ್ಪ ಯಪ್ಪ ಯಪ್ಪ. ಕೇಕ್ ತರ್ತಿದೀವಿ, ಇಲ್ಲಿ ಪೆಟ್ರೋಲ್ ಅಂಗಡಿ ಎಲ್ಲಿದೆ? ನಾನು ಹೊರಗಡೆ ಬರ್ತಿದ್ದಾರೆ ಅಂತ ಆ ಕಡೆ ಹೋಗ್ತೀನಿ.
ನಾನು ನಿದ್ದೆನೇ ಮಾಡ್ಬಿಟ್ಟಿದ್ದೀನಿ, ನೀವು ಫೋನ್ ಮಾಡಿಲ್ಲ, ನೀವು ನಿದ್ದೆ
ಗೊತ್ತಾಯ್ತು, ಅದಕ್ಕೆ ಎಕ್ಸ್ಪ್ಲೇನ್ ಮಾಡಿ.
ಅಕ್ಕ, ಬನ್ನಿ ಇಲ್ಲಿ. How was the surprise? ಹೇಗೆ ಅನ್ನಿಸ್ತು?
ಅಯ್ಯೋ, ರಿವ್ಯೂ ನಾನೇನು ಪ್ರಿಪೇರ್ ಆಗಿಲ್ಲ.
ಸರ್ಪ್ರೈಸಿಂಗ್ ಆಗಿತ್ತಾ?
ಸೂಪರ್ ಆಗಿತ್ತು. ಡೆಕೋರೇಷನ್ಸ್ ಎಲ್ಲ ಸಕ್ಕತ್ತಾಗಿ ಇಷ್ಟ ಆಯಿತು.
ಹ್ಞೂ ಹ್ಞೂ
Over super extraordinary.